ಶುಕ್ರವಾರದಂದು ಅಧ್ಯಕ್ಷರು ಉಪಾಧ್ಯಕ್ಷರ ಆಫೀಸು ಪದಗ್ರಹಣ ಆಯಿತು. ಈ ಮುಂದಿನ ದಿನದಲ್ಲಿ ಏನು 2 ವರ್ಷ 8 ತಿಂಗಳು ಏನು ಕಾಮಗಾರಿಗಳೆಲ್ಲ ಕುಂದಿದ್ವೋ ಅದನ್ನೆಲ್ಲ ಈ ಮುಂದಿನ ದಿನಗಳಲ್ಲಿ ಒಳ್ಳೆ ಕಾರ್ಯಗಳು ಮಾಡಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ. ಹಾಗೂ ಕೆ.ಪಿ. ರಾಜಣ್ಣ ಹಾಗೂ ನಮ್ಮ ಸುಜಾತ ಅಕ್ಕ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ಪ್ರಮೀಳಾ ರಾಮಚಂದ್ರಣ್ಣ ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಇವರು ಇಬ್ಬರೂ ಸೇರಿ ಒಳ್ಳೆ ಮುಂದಿನ ದಿನಗಳಲ್ಲಿ ಒಳ್ಳೆ ಕೆಲಸ ಕಾರ್ಯಗಳು ಮಾಡಲಿ ಅಂತ ಹೇಳ್ಬಿಟ್ಟು ಎಲ್ಲರಲ್ಲಿ ಧನ್ಯವಾದಗಳು.
ಇಂದು ಶುಕ್ರವಾರ ಅಂದರೆ ಇವತ್ತು ಅಧ್ಯಕ್ಷರು ಉಪಾಧ್ಯಕ್ಷರು 6ನೇ ತಾರೀಕು ಚುನಾವಣೆ ನಡೆದಿತ್ತು. ಅದೇ ಪದಗ್ರಹಣ ಇವತ್ತು ಶುಕ್ರವಾರ ನಡ್ಕೊಂಡಾಗಿದೆ. ಇಷ್ಟು 32 ತಿಂಗಳಾಯ್ತು ಎಲೆಕ್ಷನ್ ಆಗಿ. ಹಾಗೆ ಅಧ್ಯಕ್ಷರು ಉಪಾಧ್ಯಕ್ಷರು ಆಗಿ ಆಯ್ಕೆ ಆಗಿದ್ದಿಲ್ಲ. ಕೋರ್ಟಲ್ಲಿ ಗೊಂದಲ ಇದ್ದಿದ್ದು ಇವಾಗ ಕ್ಲಿಯರ್ ಆಗಿದೆ. ಇವಾಗ ಅಧ್ಯಕ್ಷರು ಉಪಾಧ್ಯಕ್ಷರು ಬಂದಿದ್ದಾರೆ. ಹಾಗೆ ತಿರುಪಾಳ್ಯ ಗ್ರಾಮಕ್ಕಾಗಿ ತಿರುಪಾಳ್ಯ ಎಲ್ಲ ಗ್ರಾಮಗಳು ಸ್ವಲ್ಪ ಅಭಿವೃದ್ಧಿ ಕಾರ್ಯಕ್ರಮಗಳು ಮಾಡಬೇಕಂತ ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಕೇಳ್ಕೊತಾ ಇದ್ದೀನಿ.
Thanks.
ಕೆ.ಪಿ. ರಾಜು ಅವರ ಧರ್ಮಪತ್ನಿ ಆದಂಥ ಸುಜಾತ ಅವರು ನಮ್ಮ ವಾರ್ಡಿಗೆ ಆಯ್ಕೆಯಾಗಿದ್ದಾರೆ ಉಪಾಧ್ಯಕ್ಷರಾಗಿ. ಈಗಾಗಲೇ ನಮ್ಮ ವಾರ್ಡಿಗೆ ಸ್ವಲ್ಪ ಸೌಲಭ್ಯಗಳನ್ನ ಮಾಡಿ ಕೊಡ್ತಾ ಇದ್ದಾರೆ. ಮತ್ತು ಇನ್ನೂ ಸ್ವಲ್ಪ ನಮಗೆ ಸ್ವಲ್ಪ ಅನುಕೂಲಗಳು ಮಾಡಿಕೊಡಲಿ ಅಂತ ಹಾರೈಸ್ತಾ ಇದ್ದೀನಿ.
ನಮಗೆ ಭಾಳ ಸಂತೋಷದ ದಿನ. ಯಾಕಂದರೆ ಕಳೆದ ಶುಕ್ರವಾರದ 6ನೇ ತಾರೀಕು ಎರಡನೇ ಅವಧಿಯ ಒಂದು ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಒಂದು ಚುನಾವಣೆ ನಡೆದು ಅಧ್ಯಕ್ಷರಾಗಿ ಶ್ರೀಮತಿ ಪ್ರಮೀಳಾ ರಾಮಚಂದ್ರ ಅವರು ಮತ್ತು ಉಪಾಧ್ಯಕ್ಷರಾಗಿ ಸುಜಾತ ಕೆ.ಪಿ. ರಾಜು ಅವರು ಆಯ್ಕೆಯಾಗಿದ್ದಾರೆ. ಇಂದು ಅವರು ಈ ಒಂದು ಅವರ ಒಂದು ಅಧ್ಯಕ್ಷದ ಒಂದು ಸ್ಥಾನದಲ್ಲಿ ಕುಳಿತು ಇಂದು ಒಂದು ನಮ್ಮ ಆಫೀಸ್ ಪೂಜೆಯನ್ನು ನೆರವೇರಿಸಿದ್ದೀವಿ. ಅವರಿಗೆ ಇನ್ನು ಮುಂದೆ ಒಳ್ಳೆ ಕೆಲಸ ಕಾರ್ಯಗಳೆಂದರೆ ನಗರಸಭೆಯ ಒಂದು ಸರ್ವೋನ್ನತ ಮುಕ್ತ ಒಂದು ಅಭಿವೃದ್ಧಿಗೆ ಎಲ್ಲ ಪ್ರಯತ್ನ ಮಾಡಿ ಒಳ್ಳೆ ಕೆಲಸ ಮಾಡಬೇಕೆಂದು ಹೇಳಿ ಆ ದೇವರನ್ನೆಲ್ಲ ಕೇಳಿಕೊಂಡು ಅವರಿಗಿನ್ನ ಈ ಒಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನವನ್ನು ಹೆಚ್ಚಿನ ರೀತಿಯಲ್ಲಿ ಅವರು ಜವಾಬ್ದಾರಿ ಸ್ಥಾನವಾಗಿ ಕೂತು ಈ ಒಂದು ಕಾರ್ಯನಿರ್ವಹಿಸಬೇಕೆಂದು ಹೇಳಿ ನಾನು ಈ ಸಮಯದಲ್ಲಿ.
ಕಳೆದ ಬಾರಿ 2.75 ವರ್ಷ ನಮಗೆ ಗ್ಯಾಪ್ ಇತ್ತು. ಚುನಾವಣೆ ನಡೆದು 2 ವರ್ಷ 8 ತಿಂಗಳು ಗ್ಯಾಪ್ ಇತ್ತು. ಈಗ ಚುನಾವಣೆ ಘೋಷಣೆ ಆಗಿತ್ತು. 6ನೇ ತಾರೀಕು ಚುನಾವಣೆ ನಡೆದು ಅಧ್ಯಕ್ಷರಾಗಿ ಪ್ರಮೀಳಾ ರಾಮಚಂದ್ರ, ಉಪಾಧ್ಯಕ್ಷರಾಗಿ ಕೆ.ಪಿ. ರಾಜಣ್ಣವರು, ಸುಜಾತ ಕೆ.ಪಿ. ರಾಜಣ್ಣವರು ಆಯ್ಕೆಯಾಗಿದ್ದರು. ಇವತ್ತು ಪದಗ್ರಹಣ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ದಿನದಲ್ಲಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು, ನಗರಸಭಾ ಸದಸ್ಯರ ನೇತೃತ್ವದಲ್ಲಿ ಒಂದು ಅಭಿವೃದ್ಧಿಯ ಕಾರ್ಯಗಳನ್ನು ಕೈಗೊಳ್ಳಬೇಕು. ಒಂದು ಈ ಪ್ರಥಮ ಬಾರಿಗೆ ನಮಗೆ ಆಫೀಸ್ ಇಲ್ಲ, ಒಂದು ಆಫೀಸ್ ಕಟ್ಟುವಂಥ ಒಂದು ಅಭಿವೃದ್ಧಿ ಕಾರ್ಯ ಆಗಲಿ, ಮತ್ತು ನೀರಿನ ಸಮಸ್ಯೆ ಇದೆ, ಅದನ್ನು ನೀಗಿಸುವಂಥ ನಿಟ್ಟಿನಲ್ಲಿ ಎಲ್ಲ ಕ್ರಮ ಜರುಗಿಸಲಿ ಅಂತ ಅವ್ರಿಗೆ ಹಾರೈಸ್ತೇನೆ, ಶುಭ ಹಾರೈಸ್ತೇನೆ.
ಹೆಬ್ಬಗೋಡಿ ನಗರಸಭೆ ಚುನಾವಣೆ ಆಗಿ 2 ತಿಂಗಳು 2 ವರ್ಷ 8 ತಿಂಗಳಾಗಿತ್ತು.
2 ವರ್ಷ.
ಚುನಾಯಿತ ಗೊಂದಲದಿಂದ ನಾವು ಅಭ್ಯರ್ಥಿಗಳ ಗೊಂದಲದಿಂದ ಮುಂದೂಡಲ್ಪಟ್ಟು ಕೋರ್ಟಲ್ಲಿ ಇರೋದ್ರಿಂದ ಮೊನ್ನೆ ಒಂದು ತಿಂಗಳಲ್ಲಿ ಚುನಾವಣೆ ಘೋಷಣೆ ಆಗಿ BCMA ಹೇಗೂ BCM ಜನರಲ್ಗೆ ಬಂದಿತ್ತು. ಅದರಲ್ಲಿ NDA ಸರ್ಕಾರ ಅಂತೇಳ್ಬಿಟ್ಟು ನಾವು ಏನು ಮಾಡ್ಕೊಂಡಿದ್ದೀವಿ, ಅದರಲ್ಲಿ KP Raju ತುಂಬ ಸಹಕಾರ ಕೊಟ್ಟು ನಮ್ಮ ಹೆಬ್ಬಗೋಡಿ ನಗರಸಭೆಗೆ ಅವ್ರಿಗೆ ಉಪಾಧ್ಯಕ್ಷರಾಗಿ, ಅಧ್ಯಕ್ಷರಾಗಿ BJPಯಿಂದನೂ ಪ್ರಮೀಳಾ ರಾಮಚಂದ್ರ ಅವರು ಆಯ್ಕೆ ಆಗಿದ್ದಾರೆ. KP Sujata ಅವರು, KP Raju ಅವರ ಧರ್ಮಪತ್ನಿಯಾದಂಥ ಸುಜಾತ ಅವರು ಆಯ್ಕೆ ಆಗಿದ್ದಾರೆ. ಇವ್ರಿಗೆ ಹೆಬ್ಬಗೋಡಿ ನಗರಸಭೆ ಪರವಾಗಿ ಕೇಳ್ಕೊಳ್ಳೋದೇನೆಂದರೆ, ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿಯಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲ. ಆ ಮೂಲಭೂತ ಸೌಕರ್ಯಗಳು ಕೊಡಬೇಕು. ನಗರಸಭೆ ಅನ್ನೋದು 10 ಕುಂಟೆ ಸ್ಯಾಂಕ್ಷನ್ ಆಗಿದೆ. ಅದು ನಮ್ಮ ಆರಕ್ಷ ಠಾಣೆ ಪೊಲೀಸ್ ಸ್ಟೇಷನ್ ಮುಂದ್ಗಡೆ ಇದೆ. ಅದನ್ನು ನೀವು ನೆರವೇರಿಸಿ. ಇಲ್ಲಿ 3 ಲಕ್ಷ ಬಾಡಿಗೆ ಕಟ್ತಾ ಇದ್ದಾರೆ ತಿಂಗಳಿಗೆ. ಅದನ್ನು ಉಳಿತಾಯ ಮಾಡಬೇಕು. ಉಳಿತಾಯ ಮಾಡಿ ಇವರಿಗೆ ನೀರು, ಲೈಟು, ರೋಡು ಇಷ್ಟು ಕೇಳ್ತಾ ಇದ್ದಾರೆ. ಮೂಲಭೂತ ಸೌಕರ್ಯಗಳು ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಗರಸಭೆ ಪರವಾಗಿ, ಹೆಬ್ಬಗೋಡಿ ನಗರಸಭೆ ಪರವಾಗಿ ಕೇಳ್ಕೊತೀನಿ.
ನಾನು ಪ್ರಮೀಳಾ ರಾಮಚಂದ್ರ ಅಂತ ಅಧ್ಯಕ್ಷರಾಗಿದ್ದೀನಿ. ಉಪಾಧ್ಯಕ್ಷರು ಸುಜಾತ ಕೆ.ಪಿ. ರಾಜು ಅವರಾಗಿದ್ದಾರೆ. ಮೂಲಭೂತ ಸೌಕರ್ಯ ಅಂದರೆ ನೀರಿನ ಸಮಸ್ಯೆ ಇದೆ. ಕಟ್ಟಡ ಕಟ್ಟಬೇಕು ಅಂತಿದ್ದೀವಿ CMCದು. ಮೂಲಭೂತ ಸೌಕರ್ಯಗಳಿದೆ. ಇಬ್ಬರು ಸೇರಿ ಮಾಡಬೇಕು ಅಂದ್ಕೊಂಡಿದ್ದೀವಿ.
ಸದಸ್ಯರು
ಸದಸ್ಯರು ಎಲ್ಲರೂ ಸೇರಿ
ಅಭಿವೃದ್ಧಿ.
ಸಹಕಾರ ಕೊಡಬೇಕಂತ ವಿನಂತಿ. ಅಭಿವೃದ್ಧಿ ಮಾಡೋಣ. ಎಲ್ಲರಿಗೂ ಧನ್ಯವಾದಗಳು.
ಸಮಸ್ತ ವಾಹಿನಿ ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ಹೆಬ್ಬಗೋಡಿ ನಗರಸಭೆಯ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಪದಗ್ರಹಣ ಕಾರ್ಯಕ್ರಮದ ಪೂಜಾ ಕಾರ್ಯಕ್ರಮ. ಇವತ್ತು ಸುಮಾರು ತಿಂಗಳಿಂದ ಈ ಮೀಸಲಾತಿಯ ಗೊಂದಲಗಳಲ್ಲಿ ನಗರ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ಮುಂದೂಡಲ್ಪಟ್ಟಿತ್ತು. ಈಗ ಸರ್ಕಾರ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆ ನಡೆಸಿದಾಗ ನಮ್ಮ ಪ್ರಮೀಳಾ ರಾಮಚಂದ್ರ ಅವರು ಮತ್ತು ಸುಜಾತ KP ರಾಜರವರು ಅಧ್ಯಕ್ಷರಾಗಿ ಮತ್ತು ಉಪಾಧ್ಯಕ್ಷರಾಗಿ ಅಧಿಕಾರವನ್ನು ಸ್ವೀಕರಿಸಿದ್ದಾರೆ. ಹಾಗಾಗಿ ಅವರಿಗೆ ಮೊದಲಿಗೆ ನಮ್ಮ ಭಾರತೀಯ ಜನತಾ ಪಕ್ಷದ ಮತ್ತು ನಮ್ಮ ಸಾರ್ವಜನಿಕರ ವತಿಯಿಂದ ಮೊದಲಿಗೆ ಅಭಿನಂದನೆಗಳನ್ನು ತಿಳಿಸ್ತೇವೆ. ಅವರ ಅಧಿಕಾರಾವಧಿಯಲ್ಲಿ ನಮ್ಮ ಹೆಬ್ಬಗೋಡಿಯ ಜ್ವಲಂತ ಸಮಸ್ಯೆಗಳನ್ನು ಪರಿಹರಿಸಿ ಹೆಬ್ಬಗೋಡಿಯನ್ನು ಮಾದರಿ ನಗರಸಭೆಯನ್ನಾಗಿ ಮಾಡಲಂತ ನಮ್ಮ ವೈಯಕ್ತಿಕವಾಗಿ ಮತ್ತು ನಮ್ಮ ಪಕ್ಷದ ವತಿಯಿಂದ ಅವರಿಗೆ ಶುಭ ಹಾರೈಸ್ತೇನೆ. ಹಾಗಾಗಿ ಅವರ ರಾಮಚಂದ್ರಣ್ಣವರ ಇಷ್ಟು ವರ್ಷದ ಶ್ರಮ ಇವತ್ತು ಕೈಗೂಡಿ ಅವರಿಗೆ ದೇವರು ಒಳ್ಳೇದು ಮಾಡಿದ್ದಾನೆ. ಈ ಸಿಕ್ಕಂಥ ಅವಕಾಶಗಳನ್ನು ಅವರು ಸರಿಯಾಗಿ ಬಳಸಿಕೊಂಡು ಮಾದರಿ ನಗರಸಭೆಯನ್ನು ಮಾಡಲಿ ಅಂತ ಆಶಿಸ್ತೇನೆ. ಅವರೆಲ್ಲರಿಗೂ ಶುಭವಾಗಲಿ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ನಮ್ಮ ನಗರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರಿಗೆ ಅಭಿನಂದನೆಗಳು ಮತ್ತು ನಮ್ಮ ನಗರಸಭೆಯ ನಮ್ಮ ಪಕ್ಷದ ಎಲ್ಲ ನಗರಸಭಾ ಸದಸ್ಯರು ಒಗ್ಗಟ್ಟಿನಿಂದ ಇದ್ದಿದ್ದ ಪರಿಣಾಮ ಇಂದು ನಮ್ಮ ಪಕ್ಷ ಸದೃಢವಾಗಿ ನಿಂತಿದೆ ಅನ್ನೋದಕ್ಕೆ ಬಹಳ ಮುಖ್ಯವಾದ ಕಾರಣ ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು ಇಲ್ಲಿ ಎಲ್ಲರ ಮುಂದಿದ್ದಾರೆ. ಈಗ ಎಲ್ಲ ಮುಗಿದಿದೆ. ಇನ್ನು ಮೇಲೆ ನಗರಸಭೆಯ ವ್ಯಾಪ್ತಿಯ ಎಲ್ಲ ಪ್ರದೇಶಗಳನ್ನು ಅಭಿವೃದ್ಧಿ ಹೇಗೆ ಮಾಡಬೇಕು, ಯಾವ ಯಾವ ಕಾರ್ಯಗಳನ್ನು ಮೊದಲು ತಗೊಬೇಕು ಆದ್ಯತೆ ಮೇಲೆಗೆ, ಆಮೇಲೆ ಸರ್ಕಾರದ ವತಿಯಿಂದ ಎಷ್ಟು ಹಣ ಬಿಡುಗಡೆ ಆಗುತ್ತೆ. ಯಾಕೆಂದರೆ ಈಗಿನ ಕಷ್ಟಕಾಲ ಎಲ್ಲರಿಗೂ ಗೊತ್ತಿರೋದು, ಕಾಂಗ್ರೆಸ್ ಸರ್ಕಾರದಲ್ಲಿ ಹಣ ಇಲ್ಲ, ಹಣ ಬಿಡುಗಡೆ ಆಗಲ್ಲ ಅನ್ನೋದು ಗೊತ್ತಿದೆ. ಆದರೂ ನಮ್ಮ ನಗರಸಭೆಯ ವ್ಯಾಪ್ತಿಯಲ್ಲಿ ಹಣ ಕ್ರೋಢೀಕರಿಸಿ ಅದರಲ್ಲೇ ಅಭಿವೃದ್ಧಿ ಮಾಡಬೇಕು ಅಂತ ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರಲ್ಲಿ ಮನವಿ ಮಾಡ್ಕೊತೀರಿ. ನಾವು ಅವ್ರ ಜೊತೆಯೆಲ್ಲ ನಿಂತು ಸಹಕರಿಸಿ ಆದಷ್ಟು ಹೆಚ್ಚಿನ ಅಭಿವೃದ್ಧಿ ಆಗಲಿ ಅಂತ. ಯಾಕಂದರೆ ಈ ಸರ್ಕಾರದಲ್ಲಿ ಹಣ ಯಾವುದಕ್ಕೂ ಬಿಡುಗಡೆ ಆಗ್ತಾ ಇಲ್ಲ. ಇಲ್ಲಿ ಕೆಲಸಗಳು ನೋಡಿದ್ರೆ ಭಾಳ ಕೆಲಸಗಳಿದೆ ನಗರಸಭೆಯಲ್ಲಿ, ಭಾಳ ನೈರ್ಮಲ್ಯ, ಎಲ್ಲಿ ನೋಡಿದ್ರು ಕೆರೆಗಳು, ಕಸ, ಆ ಕೆರೆಗಳಲ್ಲೂ ಅಂತೂ ನೋಡೋಕ್ಕಾಗಲ್ಲ, ಎಲ್ಲಿ ಕುಡಿಯೋಕ್ಕೆ ನೀರಿಲ್ಲ. ಈಗ ಕಾವೇರಿ 5ನೇ ಹಂತ ನೀರು ಬಿಡುಗಡೆ ಆದರೂ ಆಗಿದ್ದರೆ ಎಲ್ಲ ರೆಡಿ ಇದೆ, ಆದರೂ ಸರ್ಕಾರದ ಇದು ಒಪ್ಪಿಗೆ ಸರಿಯಾದ ದೊರಕದೆ ಒಗ್ಗಟ್ಟಿನಿಂದ ಇಲ್ಲದೇ ಇದ್ದ ಕಾರಣ ಇನ್ನೂ ಬಿಡುಗಡೆ ಆಗಿರಲಿಲ್ಲ. ಇವೆಲ್ಲ ನೀರಿನ ವ್ಯವಸ್ಥೆಗಳು, ಕಸದ ವ್ಯವಸ್ಥೆ, ಕೆರೆಗಳ ನೈರ್ಮಲ್ಯೀಕರಣ ಇವೆಲ್ಲ ಭಾಳ ಇದೆ. ಇದನ್ನೆಲ್ಲ ಭಾಳ ಗಮನಿಸಿ ನಮ್ಮ ಅಧ್ಯಕ್ಷರು ಉಪಾಧ್ಯಕ್ಷರು ನಿರ್ವಹಿಸಬೇಕಾಗಿದೆ. ಅದರಿಂದ ಹೆಚ್ಚಿಗೆ ಭಾಳ ಒತ್ತು ನೀಡಬೇಕಾಗಿರೋದು ನಮ್ಮ ಸಂಪನ್ಮೂಲ ಕ್ರೋಢೀಕರಣ. ಯಾಕಂದರೆ ಸರ್ಕಾರದಿಂದ ಯಾವುದೇ ಹಣ ಬರೋಲ್ಲ ಈಗಿನ ಪರಿಸ್ಥಿತಿಯಲ್ಲಿ. ನಮ್ಮ ನಗರಸಭೆ ವ್ಯಾಪ್ತಿಯಲ್ಲೇ ಸಂಪನ್ಮೂಲ ಕ್ರೋಢೀಕರಣ ಮಾಡಿಕೊಂಡು ಯಾವುದಕ್ಕೆ ಕಾರ್ಯಗಳಿಗೆ ಹೆಚ್ಚಿನ ಒತ್ತು ನೀಡಬೇಕು ಅಂತೇಳಿ ನೀವು ತಾವೆಲ್ಲ ಕೆಲಸ ಕಾರ್ಯಗಳು ಕಾರ್ಯಕ್ರಮ ಕೈಗೊಳ್ಳಬೇಕು. ನಾವು ಸಹ ನಿಮ್ಮ ಜೊತೆಯಲ್ಲಿ ಇರ್ತೇವೆ ಅಂತೇಳಿ ನಮ್ಮ ಎರಡು ಮಾತು ಮುಗಿಸ್ತಾ ಇದ್ದೇನೆ.
ನಮ್ಮ ಹೆಬ್ಬಗೋಡಿ ನಗರಸಭೆಗೆ ನೂತನ ಅಧ್ಯಕ್ಷರಾಗಿ ಪ್ರಮೀಳಾ ರಾಮಚಂದ್ರರವರು ಮತ್ತು ಸುಜಾತ KP ರಾಜುರವರು ಆಯ್ಕೆಯಾಗಿ ಅಧ್ಯಕ್ಷರ ಪದಗ್ರಹಣವನ್ನು ಸ್ವೀಕರಿಸಿದ್ದಾರೆ. ಅವರಿಗೆ ನಾನು ನಮ್ಮ ಆನೇಕಲ್ ತಾಲೂಕಿನ ಅತ್ತಿಬೆಲೆ ಮಂಡಲದ ಪರವಾಗಿ, ಭಾಜಪ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತಾ, ಏನು ಈ ಹೆಬ್ಬಗೋಡಿ ನಗರಸಭೆ ಏನು 1 ಲಕ್ಷಕ್ಕೂ ಅಧಿಕ ಜನಸಂಖ್ಯೆಯನ್ನು ಹೊಂದಿದೆ. ಇಂಥ ಬೃಹತ್ ನಗರಸಭೆಯನ್ನು ತುಂಬ ಜವಾಬ್ದಾರಿಯುತವಾಗಿ ಅವರು ನಿಭಾಯಿಸಬೇಕಾಗಿ ಮನವಿ ಮಾಡ್ತಾ ಇದ್ದೇನೆ. ಮತ್ತು ಎಲ್ಲ ಸದಸ್ಯರನ್ನು ಸಹ ಜೊತೆಗೂಡಿಸಿಕೊಂಡು ಅಭಿವೃದ್ಧಿ ಕಾರ್ಯಗಳಲ್ಲಿ ತೊಡಗಿಸಿಕೊಂಡು ಈ ಒಂದು ನಗರಸಭೆಯನ್ನು ಅತ್ಯುನ್ನತ ಸ್ಥಾನಕ್ಕೆ ಏರಿಸಬೇಕಾಗಿ ಅವರಲ್ಲಿ ನಾನು ಮನವಿ ಮಾಡ್ತಾ ಇದ್ದೇನೆ. ಮತ್ತು JDSನ ನಮ್ಮ ಮಿತ್ರರಾದ ಆತ್ಮೀಯ ಮಿತ್ರರಾದಂಥ KP ರಾಜುರವರು ಸಹ ಈ ಒಂದು ನಮ್ಮ NDA ಮೈತ್ರಿಕೂಟದಲ್ಲಿ ಸೇರಿಕೊಂಡು ಸಹಕಾರ ನೀಡ್ತಾ ಇದ್ದಾರೆ. ಅವ್ರಿಗೂ ಸಹ ನಾನು ಭಾರತೀಯ ಜನತಾ ಪಾರ್ಟಿಯ ಪರವಾಗಿ ತುಂಬ ಹೃದಯದ ಅಭಿನಂದನೆ ತಿಳಿಸುತ್ತಾ, ಮುಂದಿನ ದಿನಗಳಲ್ಲಿ ಈ ಒಂದು ಹೆಬ್ಬಗೋಡಿ ನಗರಸಭೆ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಾರೆ ಅಂತ ಭಾವಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
ಹೆಬ್ಬಗೋಡಿಯಲ್ಲಿ ಇವತ್ತು ನಮ್ಮ ಭಾಜಪ ಮತ್ತು ದಳದ ವತಿಯಿಂದ ಇವತ್ತೇನು ಪದಗ್ರಹಣ ಮಾಡಿದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ನನ್ನ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತಾ, ಏನಿವತ್ತು ಎರಡೂ ಪಕ್ಷಗಳು ಜೊತೆಗೂಡಿ ಇವತ್ತು ಈ ಒಂದು ಅಧಿಕಾರವನ್ನು ಹಿಡಿದಿದ್ದಾರೆ. ಇದು 5 ವರ್ಷಗಳ ಕಾಲ ಸತತವಾಗಿ ಹೀಗೆ ಮುಂದುವರೆದು ಒಂದು ಒಳ್ಳೆಯ ಅಭಿವೃದ್ಧಿ ಕಾರ್ಯವನ್ನು ಕೊಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.